ಕಣಗಲಾ ಗ್ರಾಮದಲ್ಲಿ ಈದ್ ಮಿಲಾದ್ ಹಬ್ಬ ಆಚರಣೆ. ಹುಕ್ಕೇರಿ ತಾಲೂಕಿನ ಕಣಗಲಾ ಗ್ರಾಮದಲ್ಲಿ ಈದ್ ಮಿಲಾದ್ ಪ್ರಯುಕ್ತ ದಿನಾಂಕ 22-9-2024ರಂದು ಮುಂಜಾನೆ ಚಿಕ್ಕ ಮಕ್ಕಳ ರ್ಯಾಲಿ ನಡೆಯಿತು. ರ್ಯಾಲಿಯು ಮಸ್ಜಿದ್ನಿಂದ ಪ್ರಾರಂಭವಾಗಿ ಪೆಟ್ಲಾಯಿನ್ ಮಾರ್ಗವಾಗಿ ಸುತ್ತು ಹಾಕಿ ಲಕ್ಷ್ಮಿ ಗಲ್ಲಿಯಿಂದ ಮಸ್ಜಿದ್ವರೆಗೆ ಬಂದು ಮುಕ್ತಾಯವಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಜೋ ವಾದ್ಯಮೇಳ ಪ್ರಮುಖ ಆಕರ್ಷಣೆಯಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಮೈನಾರಿಟಿ ಉಪಾಧ್ಯಕ್ಷರಾದ ತಬ್ರೇಜ್ ಹಜರತ್ ಬಾಯಿ, ಸಂಕೇಶ್ವರ್ ಪುರಸಭೆ ಸದಸ್ಯರಾದ ಮುಸ್ತಫಾ ಮಕಾಂದಾರ್, ಸುನ್ನತ್ ಜಮಾತ್ ಕಣಗಲಾದ ಅಧ್ಯಕ್ಷರಾದ ರಂಜಾನ್ ಜಮಾದಾರ್, ಉಪಾಧ್ಯಕ್ಷರಾದ ಮಲೀಕ್ ಮುಲ್ಲಾ, ಸದಸ್ಯರಾದ ಮಲೀಕ್ ಕರಜ್ಗೆ, ಚಾಂದ್ ತಹಸೀಲ್ದಾರ್, ತನ್ವೀರ್ ಪಾಷಾ, ಯಾಶಿರ್ ಪಾಷಾ, ಯಾಸೀನ್ ಬಾಡ್ವಾಲೆ, ನಿಯಾಜ್ ಬಾಡ್ವಾಲೆ, ಮೌಲಾ ಕರಜ್ಗೆ, ಹೈದರ್ ಕುರುಣಿ ಹಾಗೂ ಮುಸ್ಲಿಂ ಬಾಂಧವರು ಮತ್ತು ಕಣಗಲಾ ಗ್ರಾಮದ ಗ್ರಾಮಸ್ಥರು ಹಾಜರಿದ್ದರು. ಈ ಕಾರ್ಯಕ್ರಮಕ್ಕೆ ಪೊಲೀಸ್ ಸಿಬ್ಬಂದಿಯೂ ಕೂಡ ಉಪಸ್ಥಿತರಿದ್ದರು. ವರದಿಗಾರರು ಸಂತೋಷ್ ನಿರ್ಮಲೆ, Public Ride News, Hukkeri.
फलक ने पुकारा सलाम हमारा भरम है, वसीला तुम्हारा करम ही करम है, ज़ियारत तुम्हारी ये राहें भी हम है।